ನಿಮ್ಮ ಒಂದು ಹೇಳಿಕೆ ಇದೆ ಬನ್ನಿ ಕೇಳಿಸ್ಕೊಳ್ಳಿ ಸಿದ್ದರಾಮಯ್ಯ ಅವ್ರ ಹೇಳಿಕೆ ನಮ್ಮ ಮೇಲೆ ಯಾವುದೇ ಗುರುತರವಾದಂತ ಭ್ರಷ್ಟಾಚಾರದ ಆರೋಪ ಇಲ್ಲ ಯಾವುದೇ ಹಗರಣಗಳಿಲ್ಲ ಅಂತಕ್ಕಂಥದ್ದು ತಿಳಿಸ್ಲಿಕ್ಕೆ ಬಯಸ್ತಾ ಇದ್ದೇನೆ ಇವತ್ತು ಯಾವುದಾದ್ರೂ ದೇಶದಲ್ಲಿ ಹಗರಣ ಮುಕ್ತ ಭ್ರಷ್ಟಾಚಾರ ಮುಕ್ತ ಸರ್ಕಾರ ಇದ್ರೆ ಅದು ಕರ್ನಾಟಕದಲ್ಲಿ ಕರ್ನಾಟಕದ ಸರ್ಕಾರ ಅದು ನಮ್ಮ ಸರ್ಕಾರ ಕಾಂಗ್ರೆಸ್ ಸರ್ಕಾರ ಇದ್ದೇನೆ ಚಪ್ಪಾಳೆ ಚಪ್ಪಾಲೆ ಸಾಧನೆ ತೋರಿದ ಸಿದ್ದರಾಮಯ್ಯ ಅವ್ರಿಗೆ ಸಾವಿರ ಸಾವಿರ ಚಪ್ಪಾಲೆ ಬಾ ಏನು ಆ ಮಾತಿನ ಶೈಲಿ ಏನು ಆ ಗಾಂಭೀರ್ಯ ಏನು ಆ ಒಂದು ಹುಮ್ಮಸ್ಸು ಆ ತೇಜಸ್ಸು ಕರ್ನಾಟಕ ರಾಜ್ಯದಲ್ಲಿ ಸರ್ಕಾರ ಅನುರಣ್ರು ಇದ್ರೆ ಒಂದೇ ಒಂದು ಭ್ರಷ್ಟಾಚಾರ ಆರೋಪ ಇಲ್ದಿರೋ ಸರ್ಕಾರ ಇದ್ರೆ ಕಾಂಗ್ರೆಸ್ ಸರ್ಕಾರ ಅಂತ ಅಮ್ಮ ಇದನ್ನ ನೋಡಿ ಅಲ್ಬೇಟೋ ನಡಬೇಕು ನನ್ಗೆ ಗೊತ್ತಾಗ್ತಾ ಇಲ್ಲ ಸಾಕಾ ಪಾಟೀಲ್ ನಿನಗೂ ಪ್ರೀ ಬಿ ಎಲ್ ನಾಗೇಂದ್ರ ವಾಲ್ಮೀಕಿ ನಿಗಮದ ದುಡ್ಡು ನಿನಗೂ ಪ್ರೀ ಮೂಡ ಸೈಟ್ಗಳು ನಮಗೂ ಪ್ರೀ ಅದ್ವಾ ಟಿವಿಗೆ ಸ್ವಾಗತ ನಾನು ನಿಮ್ಮ ಶಿವ ನಾಯಕ್ ಮಾನ್ಯ ಮುಖ್ಯಮಂತ್ರಿಗಳು ಸಿದ್ದರಾಮಯ್ಯನವರೇ ಯಾಕಿಷ್ಟೊಂದು ಬಂಡತನ ಯಾಕಿಷ್ಟು ಮೊಂಡತನ ಅಷ್ಟೊಂದು ಪ್ರೀತಿನ ಸಿಎಂ ಕುರ್ಚಿ ಮೇಲೆ ಇವತ್ತು ನಿಮ್ಮ ಮೇಲೆ ಆರೋಪ ಕೇಳಿ ಬಂದಿದೆ ಲೋಕಾಯುಕ್ತ ತನಿಖೆಗೆ ಮಾನ್ಯ ನ್ಯಾಯಾಲಯ ಆದೇಶ ನೀಡಿದೆ ಆದರೆ ನೀವು ನಾನು ಯಾವುದಕ್ಕೂ ಎದುರೋದಿಲ್ಲ ನಾನು ಎಲ್ಲದಟ್ಟು ಸಿದ್ಧ ತನಿಖೆ ಎದುರಿಸ್ತೀನಿ ಅಂತ ಹೇಳ್ತೀರಲ್ಲ ಭಯ ಇಲ್ಲ ಅಂದರೆ ರಾಜೀನಾಮೆ ಕೊಟ್ಟು ತನಿಖೆಗೆ ಸಹಕಾರ ಮಾಡಿ ಸ್ವಾಮಿ ನೀವೇ ಹೇಳಿದ್ರು ನೀವೇ ಮಾತಾಡಿರುವ ವಿಡಿಯೋ ಇದೆ ಇದೇ ಯಡಿಯೂರಪ್ಪನವರು ಮುಖ್ಯಮಂತ್ರಿ ಆಗಿದ್ದಾಗ ನೋಟಿಫಿಕೇಶನ್ ವಿಚಾರದಲ್ಲಿ ನ್ಯಾಯಾಲಯ ಅವ್ರ ಮೇಲೆ ತನಿಖೆಗೆ ಆದೇಶ ಮಾಡಿದರೆ ಅವತ್ತು ನೀವೇನು ಹೇಳಿದ್ರು ಏನು ಹೇಳಿದ್ರು ನೆನ್ಪಿದೆಯಾ ಮಾನ್ಯ ಮುಖ್ಯಮಂತ್ರಿಗಳೇ ಸಿ ಎಂ ಸಿದ್ದರಾಮಯ್ಯನವರೇ ಏನು ಹೇಳಿದ್ರು ಅವತ್ತು ಯಡಿಯೂರಪ್ಪ ಅವ್ರ ಮೇಲೆ ತನಿಖೆಗೆ ಆದೇಶ ಆಗಿದೆ ಆಲ್ ಏಜೆನ್ಸಿಸ್ ಪೊಲೀಸ್ ಡಿಪಾರ್ಟ್ಮೆಂಟ್ ಯಾರ ಇರತ್ತೆ ಸಿ ಎಂ ಸಿ ಸಿಎಂ ಯಾರು ಯಡಿಯೂರಪ್ಪ ಸಿಎಂ ಮುಂದುವರಿ ಅರ್ಹತೆ ಇಲ್ಲ ಅಂತ ಹೇಳಿದ್ರು ಯಾವ ಅರ್ಹತೆ ಕೇಳ್ತಾ ಇದ್ದಾರೆ ಡಬಲ್ ಗುಂಡಿಗೆ ಇರೋರು ನಿಮ್ಗೆಲ್ಲ ಅನುಭವ ಇರೋರು ರಾಜೀನಾಮೆ ಕೊಟ್ಟು ತನಿಖೆಗೆ ಎದುರಿಸಿ ಕ್ಲೀನ್ ಚಿಟ್ ತಗೊಂಡ್ ಬಂದು ಮತ್ತೆ ಸಿಎಂ ಆಗಿ ಇದು ನೀವು ನ್ಯಾಯಾಲಯಕ್ಕೆ ಮಾಡ್ತಾ ಇರೋ ಒಂದು ಅವಮಾನ ನ್ಯಾಯಾಲಯದ ಆದೇಶಕ್ಕೆ ಮಾಡ್ತಾ ಇರೋ ಒಂದು ಅವಮಾನ ಅಂತ ಜನ ಮಾತಾಡ್ತಾ ಇದ್ದಾರೆ ನಾವಲ್ಲ ನೀವು ರಾಜೀನಾಮೆ ಕೊಟ್ಟರೆ ಏನು ಕರ್ನಾಟಕ ರಾಜ್ಯ ಮುಳಗೋರುವುದಿಲ್ಲ ನಿಮ್ಮ ಪಕ್ಷದಲ್ಲಿ ಇನ್ನೂ ನಾಲ್ಕು ಜನ ಸಿಎಂ ರೇಸಲ್ಲಿದ್ದಾರೆ ಅವ್ರು ನೋಡ್ಕೊಂತಾರೆ ರಾಜ್ಯವನ್ನು ಮುಖ್ಯಮಂತ್ರಿಯಾಗಿ ನೀವು ರಾಜೀನಾಮೆ ಕೊಟ್ಟು ತನಿಖೆ ಎದುರಿಸಿ ಕ್ಲೀನ್ ಚಿಟ್ ತಗೊಂಡ್ಬಂದು ಮತ್ತೆ ಸಿಎಂ ಕುರ್ಚಿ ಮೇಲೆ ಕುಟ್ಕೊಳ್ಳಿ ಮಾನ್ಯ ಮುಖ್ಯಮಂತ್ರಿಗಳೇ ಸಿದ್ದರಾಮಯ್ಯನವರೇ ನಿಮಗೆ ನೈತಿಕತೆ ಇದ್ರೆ ಬದ್ಧತೆ ಇದ್ರೆ ನೀವು ಹಗರಣ ಮಾಡಿಲ್ಲ ಅಂದ್ರೆ ರಾಜೀನಾಮೆ ಕೊಟ್ಟು ತನಿಖೆ ಸಹಕಾರ ಮಾಡಿ ನೀವು ಮುಖ್ಯಮಂತ್ರಿ ಆಗಿ ತನಿಖಾ ಸಂಸ್ಥೆಗಳ ಮೇಲೆ ಪ್ರಭಾವ ಬೀರ್ಬಹುದು ನೀವು ತಪ್ಪೇ ಮಾಡಿಲ್ಲ ಅಂದ್ರೆ ರಾಜೀನಾಮೆ ಕೊಡಿ ಅಂತ ಜನ ಕೇಳ್ತಾ ಇದ್ದಾರೆ ವಿಪಕ್ಷಗಳಲ್ಲ ವಿರೋಧ ಪಕ್ಷಗಳಲ್ಲ ಜನ ಕೇಳ್ತಾ ಇದ್ದಾರೆ ಸಾಮಾಜಿಕ ಜಾಲತಾಣಗಳಲ್ಲಿ ನೀವು ಟಗರ್ರಿ ಜಮೀರ್ ಅಹ್ಮದ್ ಅವ್ರು ಹೇಳ್ದು ನೀವು ಟಗರು ಯಾವುದಕ್ಕೆ ಎದರೋದಿಲ್ಲ ಎದುರಿಸಿ ನೀವು ಹೇಳೋದು ಹೆಂಗಿದೆ ಅಂದ್ರೆ ಸಿ ಎಂ ಸಿದ್ದರಾಮಯ್ಯನವರು ಅಂಪೈರ್ ಔಟ್ ಕೊಟ್ರು ಇವ್ರು ನನ್ನ ನಾಟ್ ಔಟ್ ಡಿ ಆರ್ ಎಸ್ ಅಂದರು ಡಿ ಆರ್ ಎಸ್ ಅಲ್ಲಿ ಥರ್ಡ್ ಅಂಪೇರು ಔಟ್ ಕೊಟ್ರು ಆದ್ರೂ ನಾನು ಇನ್ನೂ ಔಟ್ ಆಗಿಲ್ಲ ನಾನು ಇಲ್ಲೇ ಕುಟ್ಕೊಂತೀನಿ ಅಂದ್ರೆ ಇದು ಯಾವ ನ್ಯಾಯ ಇಂದಿರಾ ಗಾಂಧಿ ಅವರು ನ್ಯಾಯಾಲಯದ ಆದೇಶವನ್ನು ತಿರಸ್ಕರಿಸಿ ಇಡೀ ಭಾರತ ದೇಶದಲ್ಲಿ ಎಮರ್ಜೆನ್ಸಿ ಏರಿದ್ರು ನೀವು ಏನಾದರೂ ಅದೇ ರೀತಿ ಎಮರ್ಜೆನ್ಸಿ ಏನಾದರೂ ಏರ್ತೀರಾ ಕರ್ನಾಟಕ ರಾಜ್ಯದಲ್ಲಿ ಜನ ಒಪ್ಪಲ್ಲ ಜನ ಒಪ್ಪಲ್ಲ ಸಿದ್ದರಾಮಯ್ಯನವರೇ ರಾಜೀನಾಮೆ ಕೊಡಿ ತನಕ ಎದುರಿಸಿ ಯಾಕೆ ಭಯನಾ ಎಡ್ಡೆ ಜಯಲಲಿತಾ ಲಾಲು ಪ್ರಸಾದ್ ಯಾದವ್ ಕ್ರೇಜುವಲ್ ರೀತಿ ನಾನು ಜೈಲ್ಗೆ ಹೋಗ್ತೀನಿ ಅನ್ನೋ ಒಂದು ಭಯ ಕಾಡ್ತಾ ಇದೆಯಾ ನಿಮ್ಮಲ್ಲಿ ಸಿ ಎಂ ಸಿದ್ದರಾಮಯ್ಯ ಅವ್ರ ರಾಜೀನಾಮೆ ಬೇಕೋ ಬೇಡವೋ ನಿಮ್ಮ ಅಭಿಪ್ರಾಯ ತಿಳಿಸಿ ನಮಸ್ಕಾರ